ಪಂಡಿತರೇ, ತುಲಾರಾಶಿಯವರ ಶುಭ ಫಲಗಳು ಹೇಗಿದೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಕ್ರೋಧಿ ಸಂವತ್ಸರದಲ್ಲಿ ತುಲಾ ರಾಶಿಯವರಿಗೆ ಈ ವರ್ಷ ಸಿಹಿ ಮತ್ತು ಕಹಿ ಎರಡರ ಅನುಭವವೂ ಆಗಲಿಕ್ಕಿದೆ. ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು. ಇದು ಅವರಿಗೆ ನೀರಸವಾದಂತಹ ವರ್ಷವಾಗಿ ಪರಿಣಮಿಸಲಿಕ್ಕಿದೆ. ಯಾಕೆ ಅಂತ ಕೇಳಿದರೆ ಬೇವೇ ಹೆಚ್ಚಾಗುವಂತಹ ಸಾಧ್ಯತೆ, ಬೆಲ್ಲಕ್ಕಿಂತ ಬೇವೇ ಹೆಚ್ಚಾಗಿ ಅವರ ಜೀವನದಲ್ಲಿ ಕಾಣುವಂತಹ ಒಂದು ಲಕ್ಷಣ ಹೇಳ್ತಕ್ಕಂಥದ್ದಿದೆ. ಹಾಗಾಗಿ ಬರುವಂತಹ ದಿನಗಳಲ್ಲಿ ವಾಹನದಿಂದ ಅವರಿಗೆ ಸಂಕಷ್ಟಗಳಾಗುವಂಥದ್ದು, ಹಾಗೆ ವಾಹನದಲ್ಲಿ ಸಂಚಾರ ಮಾಡುವಂತಹ ಕಾಲಕ್ಕೆ ಅವರು ದೇವರ ನಾಮಗಳನ್ನು ಸ್ಮರಣೆ ಮಾಡ್ತಾ ಸಂಚಾರ ಮಾಡುವಂಥದ್ದು ಒಳ್ಳೆಯದು. ಹಾಗೆ ನೀರಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರು, ಮತ್ಸ್ಯ ಹಿಡಿದು ಜೀವನವನ್ನು ಮಾಡ್ತಕ್ಕಂಥವರು, ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿದವರಿದ್ದಾರೋ ಅವರು ಈ ವರ್ಷ ಬಹಳ ಜಾಗೃತೆಯಲ್ಲಿರಬೇಕು. ನೀರಿನಿಂದ ಬಹಳ ಕಂಟಕ ಹೇಳ್ತಕ್ಕಂಥದ್ದಿದೆ. ನೀರಿನಿಂದ ಬರುವಂತಹ ರೋಗಗಳೂ ಕಂಟಕ ರೂಪದಲ್ಲಿ ಅವರನ್ನು ಕಾಡಬಹುದು, ಅಥವಾ ನೀರಿನಲ್ಲೇ ಕಂಟಕ ಹೇಳ್ತಕ್ಕಂಥದ್ದು, ಗಂಡಾಂತರ ಹೇಳ್ತಕ್ಕಂಥದ್ದು ಎದುರಾಗಬಹುದು. ಹಾಗಾಗಿ ನೀರನ್ನು ಮಿತವಾಗಿ ಹಿತವಾಗಿ ಬಳಸುವಂಥದ್ದು ಒಳ್ಳೆಯದು. ಯಾವುದೇ ರೀತಿಯಾದಂತಹ ಉದ್ವೇಗಕ್ಕೆ ಒಳಪಡದೆ ವಾಹನವನ್ನು ಸಂಚಾರವನ್ನು ಮಾಡುವಂತಹ ಕಾಲಕ್ಕೂ ಸಹ ಮಹಾಗಣಪತಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿ ಅವನ ಅನುಗ್ರಹವನ್ನು, ಅವನ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡಿ ಮುನ್ನಡೆದರೆ ಈ ವರ್ಷ ಅವರಿಗೆ ಒಳ್ಳೆಯದಾಗಲಿಕ್ಕಿದೆ. ವಿದ್ಯಾರ್ಥಿಗಳಿಗೆ ಅಷ್ಟೇನು ಒಳ್ಳೆಯ ಫಲ ಇಲ್ಲ. ವರ್ಷದ ಅಂತ್ಯದಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಉತ್ತಮವಾದಂತಹ ಅನುಕೂಲ ಹೇಳ್ತಕ್ಕಂಥದ್ದು ಸಾಧ್ಯವಾಗ್ತದೆ. ಹಾಗಾಗಿ ಎಲ್ಲರೂ ಈ ತುಲಾರಾಶಿಯವರು ಗಣಪತಿಯನ್ನು ಆದಷ್ಟು ಹೆಚ್ಚಾಗಿ ಸ್ಮರಣೆ ಮಾಡುವಂಥದ್ದು ಒಳ್ಳೆಯದು.